ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಯ ಯಶೋಭೂಮಿಯಲ್ಲಿಂದು ಸೆಮಿಕಾನ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಸಮಾವೇಶ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನಿ, ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ತಯಾರಿಸಲಾದ ಸೆಮಿಕಂಡಕ್ಟರ್ ಚಿಪ್ ಅನ್ನು ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ ಅವರಿಂದ ಸ್ವೀಕರಿಸಿದರು.
स्वागत करें। तकनीक का नया ताज है भारत और इस महायात्रा के पथ यात्रा को विजन से वास्तविकता में बदल दिया है, जो सदी के तकनीकी नक्शे विशेष स्मृति चिन्ह भेंट कर उनका अभिनंदन करें। और स्मृति चिन्ह में है विक्रम बत्तीस बिट प्रोसेसर। ये चिप इसरो और सेमीकंडक्टर लैब में तैयार किया है, साथ में है प्रोग्राम के तहत तैयार किया है। इनका फैब्रिकेशन और पैकेजिंग।
Honorable Prime Minister of India.
एक बात कही जाती है
ಬಳಿಕ ಪ್ರಧಾನಿ ತಂತ್ರಜ್ಞಾನ ಶೃಂಗಸಭೆ ಉದ್ದೇಶಿಸಿ ಮಾತನಾಡಿ, ಜಗತ್ತು ಭಾರತದ ಮೇಲೆ ವಿಶ್ವಾಸವಿರಿಸಿದ್ದು, ಭಾರತದಲ್ಲಿ ಸೆಮಿಕಂಡಕ್ಟರ್ ಭವಿಷ್ಯವನ್ನು ರೂಪಿಸಲು ಸಿದ್ಧವಾಗಿದೆ. ಜಗತ್ತಿನ ಹಲವು ದೇಶಗಳು ನಾನಾ ರೀತಿಯ ಸವಾಲುಗಳನ್ನು ಎದುರಿಸುತ್ತಿದ್ದಾಗ ಭಾರತ ಶೇಕಡ ಏಳು ಪಾಯಿಂಟ್ ಎಂಟರಷ್ಟು ಜಿಡಿಪಿ ಬೆಳವಣಿಗೆಯನ್ನು ದಾಖಲಿಸಿ ಎಲ್ಲ ನಿರೀಕ್ಷೆಗಳನ್ನು ಮೀರಿಸಿದೆ. ಕೆಲವು ದೇಶಗಳು ಆರ್ಥಿಕ ಸ್ವಾರ್ಥದಿಂದ ಸವಾಲುಗಳನ್ನು ಸೃಷ್ಟಿಸುತ್ತಿದೆ ಎಂದು ಹೇಳಿದರು. ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಲು ಭಾರತವು ವೇಗವಾಗಿ ಪ್ರಗತಿ ಸಾಧಿಸುವುದು ನಿಶ್ಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಸೆಮಿಕಂಡಕ್ಟರ್ ಜಗತ್ತಿನಲ್ಲಿ ಕಚ್ಚಾ ತೈಲ ಕಪ್ಪು ಚಿನ್ನವಾಗಿರಬಹುದು, ಆದರೆ ಚಿಪ್ಪುಗಳು ಡಿಜಿಟಲ್ ವಜ್ರಗಳು ಎಂದು ಬಣ್ಣಿಸಿದರು. ಕಳೆದ ಶತಮಾನ ತೈಲ ಆಧರಿಸಿತ್ತು, ಆದರೆ ಇಪ್ಪತ್ತೊಂದನೇ ಶತಮಾನವನ್ನು ಸಣ್ಣ ಚಿಪ್ಗಳ ಶಕ್ತಿ ಆವರಿಸಿಕೊಂಡಿದೆ. ಈ ಚಿಪ್ಗಳು ಜಗತ್ತಿನ ಅಭಿವೃದ್ಧಿಯ ವೇಗವನ್ನು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿವೆ. ಭವಿಷ್ಯವು ತೈಲ ಬಾವಿಗಳಲ್ಲಿ ಇಲ್ಲ, ಚಿಪ್ಗಳಲ್ಲಿ ಇದೆ ಎಂದು ಹೇಳಿದರು. ಸೆಮಿಕಂಡಕ್ಟರ್ ಜಾಗತಿಕ ಮಾರುಕಟ್ಟೆಯು ಸುಮಾರು ಆರುನೂರು ಬಿಲಿಯನ್ ಡಾಲರ್ ಮೌಲ್ಯದ್ದಾಗಿದ್ದು, ಕೆಲ ವರ್ಷಗಳಲ್ಲಿ ಒಂದು ಟ್ರಿಲಿಯನ್ ಡಾಲರ್ ದಾಟಲಿದೆ. ಭಾರತ ಈ ಟ್ರಿಲಿಯನ್ ಮಾರುಕಟ್ಟೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಆಶಯ ವ್ಯಕ್ತಪಡಿಸಿದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭಗೊಂಡ ದೇಶದ ಸೆಮಿಕಂಡಕ್ಟರ್ ಕಾರ್ಯಕ್ರಮವು ಈವರೆಗೆ ಅನುಮೋದನೆ ಪಡೆದ ಹತ್ತು ಯೋಜನೆಗಳಲ್ಲಿ ಸುಮಾರು ಹದಿನೆಂಟು ಬಿಲಿಯನ್ ಹೂಡಿಕೆಗಳನ್ನು ಆಕರ್ಷಿಸಿದೆ. ಮೊದಲ ಸ್ಥಾವರವನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅನುಮೋದಿಸಲಾಗಿದೆ ಎಂದು ಹೇಳಿದರು.
और मुझे विश्वास है, भारत जिस तेजी से सेमीकंडक्टर सेक्टर में आगे बढ़ रहा है, इस वन ट्रिलियन मार्केट शेयर में एक अहम हिस्सा भारत का रहने वाला है।
ಇದಕ್ಕೂ ಮುನ್ನ ಮಾತನಾಡಿದ ಸಚಿವ ಅಶ್ವಿನಿ ವೈಷ್ಣವ್, ಕೆಲವೇ ವರ್ಷಗಳ ಹಿಂದೆ ನಾವು ಪ್ರಧಾನಿಯವರ ದೂರದೃಷ್ಟಿಯಿಂದಾಗಿ ಮೊದಲ ಬಾರಿಗೆ ಸೆಮಿಕಂಡಕ್ಟರ್ ಮಿಷನ್ ಅನ್ನು ಆರಂಭಿಸಲಾಯಿತು. ಕೇವಲ ಮೂರುವರೆ ವರ್ಷಗಳ ಅವಧಿಯಲ್ಲಿ ನಾವು ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತಹ ಸಾಧನೆ ಮಾಡಿದ್ದೇವೆ. ಸದ್ಯ ಐದು ಸೆಮಿಕಂಡಕ್ಟರ್ ಘಟಕಗಳ ನಿರ್ಮಾಣ ಕ್ಷಿಪ್ರಗತಿಯಲ್ಲಿ ಸಾಗಿದೆ. ಈಗಷ್ಟೇ ನಾವು ಭಾರತದಲ್ಲೇ ತಯಾರಿಸಿದ ಮೊದಲ ಚಿಪ್ಪನ್ನು ಪ್ರಧಾನಿಯವರಿಗೆ ನೀಡಿದ್ದೇವೆ ಎಂದರು.
ನಾವು ಅನಿರೀಕ್ಷಿತ ಕಾಲಘಟ್ಟದಲ್ಲಿ ಬದುಕುತ್ತಿದ್ದೇವೆ. ಜಾಗತಿಕ ನೀತಿಗಳ ಬಿಕ್ಕಟ್ಟು ನಮ್ಮನ್ನು ತುಂಬಾ ಅನಿಶ್ಚಿತತೆಗೆ ಕೊಂಡೊಯ್ದಿದೆ. ಇಂತಹ ಸಂಕಷ್ಟದ ಸಮಯದಲ್ಲಿ ಭಾರತ ಸ್ಥಿರತೆ ಹಾಗೂ ಪ್ರಗತಿಯ ದಾರಿದೀಪವಾಗಿ ನಿಂತಿದೆ. ಹೂಡಿಕೆದಾರರು ಭಾರತಕ್ಕೆ ಆಗಮಿಸಬೇಕು, ಅದಕ್ಕೆ ಕಾರಣ ನಮ್ಮ ನೀತಿಗಳು ಅತ್ಯಂತ ಸ್ಥಿರವಾಗಿರುವುದು ಎಂದರು.
In these turbulent times, India stands as a lighthouse of stability and growth. In these uncertain times, friends, you should come to India because our policy is stable. We have managed the semiconductor mission in a transparent and professional way. We have attempted to cover all the important manufacturing sectors, from power electronics to consumer electronics to automobiles to defense and strategic sectors. Our decisions are backed by rigorous analysis done by professionals from the semiconductor industry.
ಸಮಾವೇಶದಲ್ಲಿ ನಲವತ್ತೆಂಟಕ್ಕೂ ಅಧಿಕ ರಾಷ್ಟ್ರಗಳ ಎರಡು ಸಾವಿರದ ಐನೂರು ಪ್ರತಿನಿಧಿಗಳು ಸೇರಿದಂತೆ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮಂದಿ ಭಾಗವಹಿಸಿದ್ದಾರೆ. ಸೆಮಿಕಂಡಕ್ಟರ್ ಉದ್ಯಮದ ಹಲವು ಪ್ರಮುಖ ಕಂಪನಿಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
That is unprecedented exponential growth, Modi ji. So we are on the path and following your law and executing on your law. And I'm hoping the whole country will execute on the exponential law.
From powering mobile phones, medical devices, to advanced manufacturing and renewable energy, and of course, A I. Today, semiconductors are everywhere. Tomorrow, A I will be everywhere. Countries around the world are racing to secure their technological future, and we applaud India's ambition to emerge as a leader in this space.